ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, KannadaCompetitiveWorld YouTube ಚಾನಲ್ಗೆ ಸ್ವಾಗತ. ಇವತ್ತು ಈ ಒಂದು ವಿಡಿಯೋದಲ್ಲಿ KPTCL LineMan ಮತ್ತು ಕಿರಿಯ ಸ್ಟೇಷನ್ ಪರಿಚಾಲಕ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಒಂದಿಷ್ಟು ಅಪ್ಡೇಟ್ ಇದೆ, ಅದನ್ನು ನೋಡೋಣ. ಇವತ್ತು ಏನಪ್ಪ ಅಂದರೆ ಒಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. KPTCLನಲ್ಲಿ ಇರುವಂಥ LineMan ಮತ್ತು ಜೂನಿಯರ್ ಪರಿಚಾಲಕ, ಸ್ಟೇಷನ್ ಪರಿಚಾಲಕ ಹುದ್ದೆಗಳಿಗೆ ದೈಹಿಕ ಪರೀಕ್ಷೆಯು ಮುಂದಿನ ತಿಂಗಳು ಅಂದರೆ ಮೇನಲ್ಲಿ ನಡೆಸುತ್ತಾರೆ ಎಂದು ತಿಳಿದು ಬಂದಿದೆ. ಇದೊಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮೇ ಫಸ್ಟ್ ವೀಕಲ್ಲಿ ಅಥವಾ ಸೆಕೆಂಡ್ ವೀಕಲ್ಲಿ ಫಿಸಿಕಲ್ ನಡೆಸುವುದು ಕನ್ಫರ್ಮ್ ಎಂದು ತಿಳಿದು ಬಂದಿದೆ. ಹೆಲ್ಪ್ಲೈನ್ ನಂಬರ್ಗೆ ಕಾಲ್ ಮಾಡಿದಾಗ ಅವರು ಹೇಳಿದರು, ನೆಕ್ಸ್ಟ್ ಮಂತ್ ಸೆಕೆಂಡ್ ವೀಕ್ನ ಅಷ್ಟರಲ್ಲಿ ಫಿಸಿಕಲ್ ಮುಗಿಸಬಹುದು. ಅಂದರೆ ನೆಕ್ಸ್ಟ್ ವೀಕ್ ಸೆಕೆಂಡ್ ವೀಕ್ನಲ್ಲಿ, ನೆಕ್ಸ್ಟ್ ಮಂತ್ ಸೆಕೆಂಡ್ ವೀಕ್ ಅಷ್ಟರಲ್ಲಿ ನಿಮ್ಮ ಫಿಸಿಕಲನ್ನು ಮುಗಿತಾ ಬಂದಿರಬೇಕು. ಈಗಾಗಲೇ ಏನು ಒಂದಿಷ್ಟು ಫೈಲ್ ಲಿಸ್ಟನ್ನು ರೆಡಿ ಮಾಡಿದ್ದಾರೆ. ಡಾಕ್ಯುಮೆಂಟ್ಸನ್ನು ನೀವು ಅಪ್ಲೋಡ್ ಮಾಡಿದ್ರಲ್ಲ, ಅದನ್ನು ವೆರಿಫಿಕೇಷನ್ ಇನ್ನೇನು ಮುಗಿತಾ ಬಂದಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ನಿಮಗೆ ಅತಿ ಶೀಘ್ರದಲ್ಲಿ ನಿಮಗೆ ಒಂದಿಷ್ಟು ಫೈಲ್ ಲಿಸ್ಟನ್ನು ಬಿಟ್ಟು ಫಿಸಿಕಲ್ಗೆ ಒಂದು ಹಾಲ್ ಟಿಕೆಟನ್ನು ಬಿಡುತ್ತಾರೆ. ನೋಡಿ, ಅಷ್ಟು ನೋಡಿ ಸ್ನೇಹಿತರೆ, ಬಹಳ ದಿನಗಳ ನಂತರ ಮತ್ತೆ ಒಂದು ಒಳ್ಳೆಯ ಸುದ್ದಿ ಇದೆ. ಅದೇ ಮೇನಲ್ಲಿ ಫಿಸಿಕಲ್ ನಡೆಯುತ್ತದೆ. ಹಾಗಾಗಿ ಎಲ್ಲರೂ ಇವತ್ತಿನಿಂದಲೇ ಶಪಥ ಮಾಡಿಬಿಡಿ, ಯಾವುದೇ ಒಂದು ಕೆಲಸ ಬಂದರೂ ಸಹ ನಾನು ಫಿಸಿಕಲ್ ಪ್ರಾಕ್ಟೀಸ್ ಕಡೆಗೆ ಗಮನ ಕೊಡುತ್ತೇನೆ ಎಂದು. ಫಿಸಿಕಲನ್ನು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಮಾಡ್ತಾನೆ ನಿಮಗೆ ಯಶಸ್ಸಿನ ಕಡೆಗೆ, ಯಶಸ್ಸಿನ ಹಾದಿ ಕಡೆಗೆ ನಿಮಗೆ ಮುನ್ನುಗ್ಗಲು ಸಹಾಯವಾಗುತ್ತದೆ. ಆದ್ದರಿಂದ ತಮಗೆ ಹೇಳುವುದೇ ಏನೆಂದರೆ, ಫಿಸಿಕಲ್ ಕಡೆಗೆ ಹೆಚ್ಚು ಒತ್ತು ಕೊಡುವುದರ ಮೂಲಕ ನಿಮ್ಮ ಫಿಸಿಕಲನ್ನು ಪಾಸ್ ಮಾಡಿಕೊಳ್ಳೇಬೇಕು. ಯಾಕೆಂದರೆ ನೀವು ಲಕ್ಕಿ ಲಕ್ಕಿ ಮ್ಯಾನ್ಗಳು ಇದ್ದಂಗೆ. ಯಾಕೆಂದರೆ 10th result ಮ್ಯಾಗೆ ಇದು ಒಂದು ಬಿಗ್ ರಿಕ್ರೂಟ್ಮೆಂಟ್ ಅಂತ ಹೇಳ್ಬೋದು. ಒಟ್ಟು ಐದರಲ್ಲಿ ನೀವು ಮೂರನ್ನು ಪಾಸ್ ಮಾಡಲೇಬೇಕು. ಅಂದರೆ ಐದಂದರೆ ಒಂದು ಕಂಬ ಹತ್ತುವುದು, ಐದು, ಒಟ್ಟು ಐದು ಇದರಲ್ಲಿ ಐದು ಫಿಸಿಕಲ್ ಟೆಸ್ಟ್ಗಳಲ್ಲಿ ನೀವು ಮೂರನ್ನು ಪಾಸ್ ಮಾಡಲೇಬೇಕು. ಒಂದು ಕಂಬ ಹತ್ತುವುದು ಮತ್ತು ಶಾಟ್ ಪುಟ್ಟು, ಸ್ಕಿಪ್ಪಿಂಗು, 100 ಮೀಟ್ರು, 800 ಮೀಟ್ರ್, ಈ ಐದರಲ್ಲಿ ಮೂರು ಕಡ್ಡಾಯ. ಅದರಲ್ಲಿ ಕಂಬ ಹತ್ತುವುದು ಮ್ಯಾಂಡೇಟ್ರಿ, ಅಂದರೆ ಕಡ್ಡಾಯ. ಐದರಲ್ಲಿ ನೀವು ಮೂರು ಪಾಸ್ ಮಾಡಬೇಕು. ಮೂರು ಒಂದು ಕೆಳಗಿನೇ ಪಾಸ್ ಮಾಡಿದ್ರೆ ನಡೆಯುವುದಿಲ್ಲ. ಒಂದು ಕಡ್ಡಾಯವಾಗಿ ಕಂಬ ಹತ್ತುವುದು. ಉಳ್ಕಿದ ನೀವು ನಾಲ್ಕರಲ್ಲಿ ಎರಡನ್ನು ಪಾಸ್ ಮಾಡಿದ್ರೆ ಸಾಕು. ಶಾಟ್ ಪುಟ್ಟರೆ ನೀವು ಸ್ಕಿಪ್ಪಿಂಗರೆ ಮಾಡ್ಬೋದು. ಇಲ್ಲಿಕ್ಕೆ ಸ್ಕಿಪ್ಪಿಂಗ್ ಮಾಡಿ 100 ಮೀಟ್ರ್ ಓಡ್ಬೋದು, ಇಲ್ಲ 100 ಮೀಟ್ರ್ 800 ಮೀಟ್ರ್ ಓಡ್ಬೋದು. ನೀವು ಹೇಗೆ ನಿಮಗೆ ಅನುಕೂಲವಾಗುತ್ತೆ ಹಾಗೆ ನೀವು ಚೂಸ್ ಮಾಡಿಕೊಂಡು ನೀವು ಫಿಸಿಕಲನ್ನು ಪಾಸ್ ಮಾಡಲೇಬೇಕು. ಆದ್ದರಿಂದ ಫಿಸಿಕಲ್ ಕಡೆಗೆ ಹೆಚ್ಚಿನ ಒತ್ತನ್ನು ನೀಡಿ ಎಂದು ಹೇಳುತ್ತಾ ಎಲ್ಲರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ. ಧನ್ಯವಾದಗಳು.